ಸಿಎಂ ಬೊಮ್ಮಾಯಿಗೆ ಅದೃಷ್ಟ ತಂದಂತ Kumara Krupa K K guest house ಏನ್ ಏನಿದೆ ಆ ಒಂದು K K guest house C M ಅದೃಷ್ಟದ ಕೋಣೆ. ಆ ಅದೃಷ್ಟದ ಕೋಣೆಯಲ್ಲೇ ಸಿಎಂ ಕಚೇರಿಯನ್ನ ಓಪನ್ ಮಾಡ್ಲಿದ್ದಾರಂತೆ. ಅದೃಷ್ಟ ತಂದಂತ KK Guest House ರೂಂ ನಂಬರ್ ಒಂದು, ರೂಮ್ ನಂಬರ್ ಒಂದರಲ್ಲಿ ಕಚೇರಿಯನ್ನ ತೆರಲಿಕ್ಕೆ ಸಿಎಂ ನಿರ್ಧಾರವನ್ನು ಮಾಡಿದ್ದಾರಂತೆ. ಆ ಕಚೇರಿಯಲ್ಲೇ ಇನ್ಮುಂದೆ ಅಧಿಕಾರಿಗಳನ್ನ ಭೇಟಿ ಮಾಡ್ತಾರಂತೆ. ಜುಲೈ ಇಪ್ಪತ್ತೇಳರಂದು KK Guest Houseಗೆ ಬಂದಿದ್ರು ಬೊಮ್ಮಾಯಿ ಅವರು. R Ashok, M L C Puttanna ಜೊತೆ ಆಗಮಿಸಿದ್ರು. ರೂಮ್ ನಂಬರ್ ಒಂದರಲ್ಲಿ ಸಭೆಯನ್ನ ಮಾಡಿದ್ರು basavaraj bommai ಅವರು. ಮುಂದಿನ ಸಿಎಂ ಆಯ್ಕೆ ಬಗ್ಗೆ ನಡೆದಿತ್ತು ಮಾತುಕತೆ ಆ ಒಂದು ರೂಮ್ನಲ್ಲಿ. ಅಂದು ಸಂಜೆನೆ ಸಿಎಂ ಆಗಿ ಬೊಮ್ಮಾಯಿ ಅವರ ಹೆಸರು ಘೋಷಣೆ ಆಗುತ್ತೆ. KK Guest House ಹಳೆಯ ಕಟ್ಟಡದಲ್ಲಿರುವಂತಹ ಕೋಣೆ ಅದು. ಆ ಒಂದು ಕೋಣೆಯನ್ನ ನೆಕ್ಸ್ಟ್ ಯೂಸ್ ಮಾಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಕಾದ್ ನೋಡ್ಬೇಕು. ಆ ಒಂದು ಕೋಣೆಯ ವೈಶಿಷ್ಟ್ಯತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಕೃಷ್ಣ ಅಲ್ಲಿ ಒಂದು ವಾಕ್ತೃ ಮಾಡಿದ, ನೋಡ್ಕೊಂಬರೋಣ.
ರಾಜ್ಯದ ನೂತನ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ basavaraj bommai ಅವರು ಇದೀಗ KK Guest Houseಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಈಗಾಗಲೇ ಪ್ರಮುಖವಾಗಿ ವಿಧಾನಸೌಧದಲ್ಲಿ ಅವರಿಗೆ ಕಚೇರಿ ಇದೆ, ಗೃಹ ಕಚೇರಿ ಕೃಷ್ಣ ಇದೆ. ಇಷ್ಟಾದ್ರೂ ಕೂಡ ಇಲ್ಲಿ ಕಚೇರಿಯನ್ನ ನೂತನವಾಗಿ ಮಾಡ್ಕೊಳ್ಳೋದಕ್ಕೆ ತೀರ್ಮಾನವನ್ನ ಮಾಡ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಇದು ಯಾಕೆ ಇಲ್ಲಿ ಕಚೇರಿಗೆ ಶಿಫ್ಟ್ ಆಗ್ತಾ ಇದ್ದಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸಿದೆ. ಎಲ್ಲೋ ಒಂದ್ ಕಡೆ KK Guest House ಅಲ್ಲಿ ಇರ್ತಕ್ಕಂತಹ ಒಂದು ಕೋಣೆ ಏನಿದೆ ಅವ್ರಿಗೆ ಅದೃಷ್ಟದ ಕೋಣೆಯಾಗಿದೆ. ಇದೇ ಈ ಇಲ್ಲಿ ಕುಳಿತುಕೊಂಡಿರೋದಕ್ಕೋಸ್ಕರನೇ ಏನು ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗುತ್ತು ಸಿಕ್ತು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಈಗ ಅದೇ ಕೊಠಡಿಯನ್ನ ಈಗ ಏನು ಆಡಳಿತ ನಡೆಸಬೇಕು, ಸರ್ಕಾರದ ಆಡಳಿತ ನಡೆಸಬೇಕು, ಆ ಒಂದು ಕಚೇರಿಯನ್ನ ಮಾಡ್ಕೊಳ್ಳೋದಕ್ಕೆ ಈಗ ಸಜ್ಜಾಗಿರುವಂತದ್ದು ಈಗಾಗಲೇ ನಾವು ಕಾಣಬಹುದಾಗಿದೆ. ಈಗ ನೋಡಬಹುದು ಪ್ರಮುಖವಾಗಿ ಇದು ಬೆಂಗಳೂರಿನ KK Guest House ನಲ್ಲಿ ಇರತಕ್ಕಂತಹ ರೂಮ್ ಏನಿದೆ, ಈ ಒಂದು ರೂಮ್ ನಲ್ಲಿ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಗಣ್ಯರು ಬರ್ತಾರೆ. ಈಗ KK Guest House ಅಂದ ಕೂಡಲೇ ಬೇರೆ ಬೇರೆ ರಾಜ್ಯಗಳಿಂದ ಬಂದಂತವರು ಇಲ್ಲೇ ಉಳ್ಕೋತಾರೆ. ಆದ್ರೆ ಈಗ ಪ್ರಮುಖವಾಗಿ ಏನಂತಂದ್ರೆ ಈ ರೂಮ್ ನಲ್ಲಿ ಏನು ಪ್ರಮುಖವಾಗಿ ಇಪ್ಪತ್ತೇಳನೇ ತಾರೀಕು ಅಂದ್ರೆ ಜುಲೈ ಇಪ್ಪತ್ತೇಳನೇ ತಾರೀಕು ಈಗಿರ್ತಕ್ಕಂಥ basavaraj bommai, ಮುಖ್ಯಮಂತ್ರಿ basavaraj bommai ಆಗಿರ್ಬೋದು, ಮತ್ತೆ ಮಾಜಿ ಸಚಿವರಾಗಿರ್ತಕ್ಕಂತಹ ಅಶೋಕ್ ಆಗಿರ್ಬೋದು, ಮತ್ತೆ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂತಹ ಪುಟ್ಟಣ್ಣ ಏನಿದ್ದಾರೆ, ಅವ್ರು ಮೂರು ಜನ ಬಂದು ಇಲ್ಲಿ ಮೀಟಿಂಗ್ ಅನ್ನ ಈ ರೂಮ್ ನಲ್ಲಿ ಮೀಟಿಂಗ್ ಅನ್ನ ಮಾಡ್ತಾರೆ. ಮೀಟಿಂಗ್ ಮಾಡಿದಂತ ನಂತರವಾಗಿ ಮೂರು ಜನ ಕುಳಿತುಕೊಂಡು ಬೆಳಿಗ್ಗೆ ಮೀಟಿಂಗ್ ಅನ್ನ ಮಾಡ್ತಾರೆ. ಮತ್ತೆ ಸಂಜೆ ತೀರ್ಮಾನ ಆಗುತ್ತೆ basavaraj bommai ಅವರು ನೂತನ ರಾಜ್ಯದ ಮುಖ್ಯಮಂತ್ರಿಗಳು ಅನ್ನುವಂಥದ್ದು. ಅದಾದ ನಂತರವಾಗಿ ಎಲ್ಲೋ ಒಂದ್ ಕಡೆ basavaraj bommai ಅವರಿಗೆ ಅನ್ಸುತ್ತೆ, ನಾನು ಎಲ್ಲಿ ಕುಳಿತುಕೊಂಡಿದ್ದೆ ಆ ಒಂದು ರೂಮೇ ಈಗ ನನಗೆ ಅದೃಷ್ಟವಾಗಿದೆ, ನಾನು ಮುಖ್ಯಮಂತ್ರಿ ಆಗೋದಕ್ಕೆ ಪ್ರಮುಖವಾದಂತಹ ಕಾರಣ ಆಗಿದೆ ಅನ್ನುವಂಥದ್ದು. ಆ ಒಂದು ಕಾರಣಕ್ಕೋಸ್ಕರವಾಗಿ ಈಗ ನೂತನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ basavaraj bommai ಅವರು ಇದೀಗ ಅದೇ ಕೋಣೆಯಿಂದನೇ ಪ್ರಮುಖವಾಗಿ ಆಡಳಿತವನ್ನು ನಡೆಸೋದಕ್ಕೆ ಸಜ್ಜಾಗಿರುವಂತದ್ದು. ಇನ್ನು ಈ ಒಂದು ಕಚೇರಿಗೂ ಕೂಡ ಶಿಫ್ಟ್ ಆಗೋದಕ್ಕೂ ಕೂಡ ಎಲ್ಲ ರೀತಿಯಾದ ತಯಾರಿ ಮಾಡ್ಕೊಳ್ಳೋದಕ್ಕೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಈ ಒಂದು ಕೊಠಡಿ ಏನಿದೆ, ಈ ಒಂದು ಕೊಠಡಿಯಲ್ಲಿ ಮಾಮೂಲಿ ಯಾರು ಹಿರಿಯ ಅಧಿಕಾರಿಗಳು ಬರ್ತಾರೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಈ ಒಂದು ಕೊಠಡಿಯನ್ನ ತೆಗೆದುಕೊಂಡಿದ್ದಾರೆ basavaraj bommai ಅವರು. ಮತ್ತೆ ಇದೇ KK Guest House ಅಲ್ಲಿ ಮೇಲ್ಗಡೆ ಮೊದಲನೇ ಮಹಡಿಯಲ್ಲೂ ಕೂಡ ಒಂದು ಕೊಠಡಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಅಲ್ಲಿ ನಾರ್ಮಲ್ ಆಗಿ ಯಾರೋ ಅಧಿಕಾರಿಗಳು ಬರ್ತಾರೆ, ಅವ್ರನ್ನು ಕೂಡ ಭೇಟಿ ಮಾಡೋದಕ್ಕೆ ಸಜ್ಜಾಗಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈಗಾಗಲೇ ಯಾವುದೇ ರಾಜಕಾರಣಿ ಆಗಿರ್ಬೋದು, ಏನಾದ್ರೂ ಒಂದು ಅವರ ಅಧಿಕಾರಕ್ಕೆ ಹೋದಂತಹ ಸಂದರ್ಭದಲ್ಲಿ ಏನಾದ್ರು ಹಿಂದೆ ಏನಾದ್ರೂ ಅವರಿಗೆ ಒಂದು ಘಟನೆ ಸೆಳೆತು, ಯಾವ್ದಾದ್ರು ಸಂದರ್ಭ ಬಂತು ಅಂತ ಅಂದಾಗ ಅದನ್ನು ನೆನ್ಪಾಡ್ಕೊಳ್ಳುವಂಥದ್ದು ಸಹಜ. ಅದೇ ರೀತಿಯಾಗಿ ಈಗ basavaraj bommai ಅವರು ತಾನು ಮುಖ್ಯಮಂತ್ರಿ ಆದಂತಹ ದಿನದಲ್ಲಿ ಏನು ಒಂದು ರೂಮ್ನಲ್ಲಿ ಕುಳಿತುಕೊಂಡು ಚರ್ಚೆಯನ್ನ ಮಾಡದೆ ಅದೇ ರೂಮ್ನಿಂದಾನೇ ಈಗ ಆಡಳಿತವನ್ನ ನಡೆಸೋದಕ್ಕೆ ಸಜ್ಜಾಗಿರುವಂತದ್ದು. ಇದು ನ್ಯೂಸ್ ಏಟೀನ್ ಕನ್ನಡದಲ್ಲಿ ಮಾತ್ರ ಈಗ ಈ ಒಂದು ವಿಚಾರ ಬಹಿರಂಗ ಆಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ವರ ಜೊತೆಗೆ ಕೃಷ್ಣ ಜೀವಿ, news eighteen Kannada, Bengaluru.
Corona ಜಾಗೃತಿ ಬಗ್ಗೆ ನ್ಯೂಸ್ ಏಟೀನ್.